Hi everyone, welcome to MDS YouTube channel. Jnanpith ಪ್ರಶಸ್ತಿ ಪುರಸ್ಕೃತರು ಫಸ್ಟ್ ಕುವೆಂಪು ಅವರು ತೊಂತ್ರ, ಸೆಕೆಂಡ್ ಒನ್ Da Ra Bendre ತೊಂತ್ರ, ಥರ್ಡ್ ಒನ್ ಶಿವರಾಮ್ ಕಾರಂತರು ತೊಂತ್ರ. ಶಿವರಾಮ್ ಕಾರಂತರ ಬಗ್ಗೆ ಹೇಳ್ಬೇಕಂದ್ರ ಇವರ ಪೂರ್ಣ ಹೆಸರು ಶ್ರೀ ಕೋಟ ಶಿವರಾಮ್ ಕಾರಂತ್ ಅಂತೇಳಿ. ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶ ಎಂದೇ ಖ್ಯಾತರಾಗಿರುವಂಥ ಶಿವರಾಮ್ ಕಾರಂತರು ಕನ್ನಡ ಸಾಹಿತ್ಯ ಸಂಸ್ಕೃತಿಯ ವಕ್ತಾರ, ಕವಿ, ಕಾದಂಬರಿಗಾರ, ನಾಟಕಗಾರ, ವೈಜ್ಞಾನಿಕ ಬರಹಗಾರ. ಹಾಡು ಮುಟ್ಟದ ಸೊಪ್ಪಿಲ್ಲ, ಶಿವರಾಮ್ ಕಾರಂತರು ಬರೆದ ಸಾಹಿತ್ಯ ಪ್ರಕಾರವೇ ಇಲ್ಲ ಅಂತ ಹೇಳಬಹುದು. ವಿಶ್ವವಿದ್ಯಾಲಯ ಪದವಿ ಮತ್ತು ಸ್ನಾತಕೋತ್ತರ ಪಡೆಯದಿದ್ದರೂ ಇವರ ಸಾಹಿತ್ಯ ಪರಿಶ್ರಮ ಅಪಾರವಾದುದು ಅಂತ ಹೇಳ್ಬೋದು. ಇವರ ಪರಿಚಯ ನೋಡುವುದಾದರೆ ಇವರ ಜನನ 10-10-1902ರಲ್ಲಿ ಆಗುತ್ತೆ. ಜನ್ಮಸ್ಥಳ ಉಡುಪಿ ಜಿಲ್ಲೆಯ ಕೋಟ ಎಂಬಲ್ಲಿ ಜನಿಸ್ತಾರೆ ಇವರು. ಇವರ ತಂದೆ ಶೇಷ ಕಾರಂತ, ತಾಯಿ ಲಕ್ಷ್ಮೀ ಕಾರಂತ. ಇವರ ಪತ್ನಿ ಲೀಲಾ ಆಳ್ವ ಅಂತೇಳಿ. ಲೀಲಾ ಆಳ್ವ ಅವರು 1936ರಲ್ಲಿ ಜನಿಸಿ 1986ರಲ್ಲಿ ಮರಣ ಹೊಂದ್ತಾರೆ. ಇವರ ಕುಟುಂಬ ಬ್ರಾಹ್ಮಣ ಕುಟುಂಬದಿಂದ ಬಂದಿರ್ತೈತಿ. ನೆಕ್ಸ್ಟ್ ನೆಕ್ಸ್ಟ್ ಶಿವರಾಮ್ ಕಾರಂತ ಕವನ ಸಂಕಲನಗಳು. ರಾಷ್ಟ್ರಗೀತೆ ಸುಧಾರಕ. ಶಿವರಾಮ್ ಕಾರಂತರು ರಾಷ್ಟ್ರಗೀತೆಯ ಸುಧಾರಕರಾಗಿದ್ದರು. ಸೀಳ್ಗಣ್ಣಗಳು ಕವನ ಸಂಕಲನಗಳಿವರು. ಆತ್ಮಕಥನ ಹುಚ್ಚು ಮನಸ್ಸಿನ 10 ಮುಖಗಳು. ಇವರ ಆತ್ಮಕಥನ ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಕೇಳ್ಬೋದು, ಇದು ಇಂಪಾರ್ಟೆಂಟ್. ಶಿಕ್ಷಣ 1920ರಲ್ಲಿ SLCಯನ್ನು ಮುಗಿಸಿದ್ರು ಇವರು ಕುಂದಾಪುರದಾಗ. ಇವರ ಮೊದಲ ಗುರು ರಂಗರಾಯರು. ಇವರ ಮೊದಲ ಗುರು ರಂಗರಾಯರು. ವೃತ್ತಿ ಕಾದಂಬರಿಗಾರ. ಇವರೊಬ್ಬರು ಕಾದಂಬರಿಗಾರರಾಗಿದ್ದರು, ನಾಟಕಗಾರರಾಗಿದ್ದರು, ಲೇಖಕರು ಆಗಿದ್ದರು, ಸಂರಕ್ಷಣಾಧಿಕಾರಿಯಾಗಿದ್ದರು. ಪುಸ್ತಕಗಳು, ಇವರು ಎಷ್ಟು ಪುಸ್ತಕಗಳು ಬರೆದಿದ್ರು ಅಂದ್ರೆ 427 ಪುಸ್ತಕಗಳು ಬರೆದಿದ್ರು. ಕಾದಂಬರಿ, ಇವರು ಎಷ್ಟು ಕಾದಂಬರಿ ಬರೆದಿದ್ರು ಅಂದ್ರೆ 47 ಕಾದಂಬರಿಗಳು ಬರೆದಿದ್ರು. ನೆಕ್ಸ್ಟ್ ಇವ್ರ ಕೃತಿಗಳು ಮತ್ತು ಪ್ರಶಸ್ತಿಗಳು ನೋಡೋಣ. ಶಿವರಾಮ್ ಕಾರಂತರ ಕೃತಿಗಳು ಯಕ್ಷಗಾನ ಬಯಲಾಟ, ಜಾನಪದ ಸಾಹಿತ್ಯ ಮತ್ತು ಮೈಮನಗಳ ಸುಳಿಯಲ್ಲಿ ಇವರ ಕೃತಿಗಳಿವು. ಪ್ರಶಸ್ತಿ ಮತ್ತು ಪುರಸ್ಕಾರಗಳು: ಜ್ಞಾನಪೀಠ ಪ್ರಶಸ್ತಿ ದೊರಕೈತಿ ಇವರಿಗೆ, ಪದ್ಮಭೂಷಣ ಪ್ರಶಸ್ತಿ ದೊರಕೈತಿ, ರಾವ್ ಬಹದ್ದೂರ್ ಪ್ರಶಸ್ತಿ 1930ರಲ್ಲಿ ಪ್ರಶಸ್ತಿ ಪಡೆದರು ಇವರು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕೈತಿ ಇವರಿಗೆ ಮತ್ತು ಪಂಪ ಪ್ರಶಸ್ತಿಯನ್ನು ಪಡೆದಿದ್ದಾರೆ.
ಇವರು 1997, 1997 ಡಿಸೆಂಬರ್ 9ರಂದು ನಿಧನ ಹೊಂದ್ತಾರ. ಎಲ್ಲಿ ಅಂದ್ರೆ ಉಡುಪಿ ಬಳಿಯ ಮಣಿಪಾಲ್ ಎಂಬಲ್ಲಿ ನಿಧನ ಹೊಂದ್ತಾರ. ಮಣಿಪಾಲ್ ಎಂಬಲ್ಲಿ ನಿಧನ ಹೊಂದ್ತಾರ. ಇಷ್ಟೇ ಶಿವರಾಮ್ ಕಾರಂತ್ ಅವರ ಪರಿಚಯ. ನೆಕ್ಸ್ಟ್ ವಿಡಿಯೋದೊಳಗ ನೆಕ್ಸ್ಟ್ ಯಾರು ಬರ್ತಾರ ಅನ್ನೋದು ನೆಕ್ಸ್ಟ್ ವಿಡಿಯೋದೊಳಗೆ ನೋಡೋಣ. ಇಷ್ಟು ಶಿವರಾಮ್ ಕಾರಂತರ ಬಗ್ಗೆ ತಿಳಿಸ್ಕೊಟ್ಟಿನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಇವೆಲ್ಲ ಹೆಲ್ಪ್ ಆಕಾವು. Thank you.